ಹೋದ ವಾರ ಬಂದು ಕೂಲಿಂಗ್ ಪ್ರಾಣಾಯಾಮದ್ದು ಒಟ್ಟು ಎರಡು ಅಭ್ಯಾಸ ಮುಗಿಸಿದ್ದೀವಿ. ಒಂದು ಬಂದು ಶೀತಳಿ ಮತ್ತು ಶೀತಕಾರಿ ಎರಡು ಅಭ್ಯಾಸ ಮುಗಿಸಿದ್ದೀವಿ. ಒಟ್ಟು ಕೂಲಿಂಗ್ ಪ್ರಾಣಾಯಾಮದಲ್ಲಿ ಮೂರು ಅಭ್ಯಾಸಗಳು ಬರುತ್ತೆ, ಶೀತಳಿ, ಶೀತಕಾರಿ ಮತ್ತು ಸದಂತ. ಶೀತಳಿ ಆಯಿತು, ಶೀತಕಾರಿ ಆಯಿತು, ಇವತ್ತು ಸದಂತ ಪ್ರಾಣಾಯಾಮ ಅಭ್ಯಾಸ ಮಾಡೋಣ. ಸದಂತ ಪ್ರಾಣಾಯಾಮದಲ್ಲಿ ನಮ್ಮ ನಾಲ್ಗೆ, ನಮ್ಮ ಹಲ್ಲುಗಳ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ಗಳಿಂದ ಉಸಿರು ತಗೊಳ್ತೀವಿ. ಸೊ ಪ್ರಾಕ್ಟೀಸ್ ಬಂದು ಹೆಂಗಿರುತ್ತೆ, ಫಸ್ಟ್ ಎಕ್ಸೇಲ್ ಮಾಡ್ತೀವಿ, ಹಲ್ಲುಗಳ ಮಧ್ಯೆ ಗ್ಯಾಪಿಂದ ಉಸಿರು ತಗೊಳ್ತೀವಿ, ನಂತರ ಬಾಯಿನ ಮುಚ್ಚಿ ಮೂಗಿಂದ ಉಸಿರು ಹೊರಗಡೆ ಹಾಕ್ತೀವಿ. ಇದು ಬಂದು ಸದಂತ ಪ್ರಾಣಾಯಾಮ. ಅದೇ ಸಾಧಾರಣವಾಗಿ ಏನಾಗುತ್ತೆ ಅಂದರೆ, ಈ ಹಲ್ಲುಗಳ ಮಧ್ಯೆ ಕೆಲವರಿಗೆ ಗ್ಯಾಪ್ ಜಾಸ್ತಿ ಇದ್ಬಿಟ್ರೆ ಏನಾಗುತ್ತೆ, ಒಂದೇ ಸರಿ ಉಸಿರು ಒಳಗಡೆ ಹೋಗ್ಬಿಡುತ್ತೆ. ಲಾಸ್ಟ್ ನಾನು ಶೀತಕಾರಿ ಪ್ರಾಣಾಯಾಮ ಹೇಳ್ಬೇಕು ಮಾಡಿಸ್ಬೇಕಂತ ಹೇಳಿದ್ದೆ. ಸೊ ಅದು ನಾವು ನಾಲ್ಗೆ ರೋಲ್ ಮಾಡ್ತೀವಲ್ಲ, ಪಕ್ಕದಲ್ಲಿ ಗ್ಯಾಪ್ ಜಾಸ್ತಿ ಇದೆ, ಕ್ರಾಸ್ ಸೆಕ್ಷನ್ ಏನೇ ಅಂತ ಹೇಳ್ತೀವಿ, ಗ್ಯಾಪ್ ಜಾಸ್ತಿ ಇದ್ಬಿಟ್ರೆ ಉಸಿರು ಫಾಸ್ಟಾಗಿ ಹೋಗುತ್ತೆ, ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಈ ಸದಂತ ಪ್ರಾಣಾಯಾಮದಲ್ಲಿ ಯಾರಿಗಾರ ಹಲ್ಲುಗಳ ಮಧ್ಯೆ ಗ್ಯಾಪ್ ಇದ್ದರೆ ತುಂಬ ಸ್ಪೀಡಾಗಿ ಹೋಗ್ಬಿಡುತ್ತೆ ಉಸಿರು, ಮತ್ತು ಆ ಕೂಲಿಂಗ್ ಎಫೆಕ್ಟಲ್ಲಿ ಅಷ್ಟು ಎಫೆಕ್ಟಿವ್ ಆಗಿ ಸಿಗಲ್ಲ. ಅದಕ್ಕೇನು ಟೆಕ್ನಿಕ್ ಯೂಸ್ ಮಾಡಬೇಕಂದ್ರೆ ನಾಲ್ಗೆನ ಹಲ್ಲುಗಳ ಹಿಂದೆನೇ ಇಟ್ಕೊಂಡಿರಬೇಕು. ಅವಾಗ ಈಗ ಸ್ಪೇಸ್ ಕಡಿಮೆ ಆಗಿದೆ, ಸ್ಪೇಸ್ ಕಡಿಮೆ ಆದಾಗ ಆ ಫೋರ್ಸ್ ಜಾಸ್ತಿ ಇದೆ ಮತ್ತು ಉಸಿರನ್ನ ಜಾಸ್ತಿ ಲೆಂತಾಗೂ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಹೋಗ್ಬೋದು. ಮತ್ತು ಯಾವಾಗ ಕ್ರಾಸ್ ಸೆಕ್ಷನ್ ಏರಿಯಾ ಕಡಿಮೆ ಆಗುತ್ತೆ, ನಮ್ಮ ಲಂಗ್ಸ್ಗೆ ಬ್ರೆತ್ ಜಾಸ್ತಿ ಒಳಗಡೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾಲ್ಗೆಯನ್ನು ಹಲ್ಲುಗಳ ಹಿಂದೆನೇ ಇಟ್ಕೊಳ್ಳಿ, ಅದರಲ್ಲಿ ನಾವು ಏನು ಮಾಡ್ಯುಲೇಷನ್ ಮಾಡೋದು. ಸೊ ಎಷ್ಟು ಉಸಿರು ಹೋಗಬೇಕು ಅದನ್ನು ನಾವು ಮಾಡ್ಯುಲೇಟ್ ಮಾಡೋದು ಬಂದು ನಾಲ್ಗೆ ಸಹಾಯದಿಂದ ಮಾಡ್ತೀವಿ. ಸೊ ಮೂಗಲ್ಲಿ ಉಸಿರು ಹೊರಗಡೆ ಹಾಕ್ತೀವಿ, ಜಸ್ಟ್ ಹಲ್ಲುಗಳ ಮಧ್ಯೆ ಗ್ಯಾಪಿಂದ ಉಸಿರು ತಗೊಳ್ತೀವಿ, ತಿರ್ಗಾ ಮೂಗಿಂದ ಉಸಿರು ಹೊರಗಡೆ ಹಾಕ್ತೀವಿ. ಇದಕ್ಕೆ ಕೆಲವೊಂದೆಲ್ಲ ಲಿಮಿಟೇಷನ್ಸ್, ಹಲ್ಲುಗಳ ಸಮಸ್ಯೆ ಇರುತ್ತೆ, ಕೆಲವು ಹೈಪರ್ ಸೆನ್ಸಿಟಿವಿಟಿ ಇತ್ತೆಲ್ಲ ಕೂಲಿಂಗ್ ಎಫೆಕ್ಟ್ ಬರ್ತಾ ಇದ್ದಂಗೆ ಒಂಥರ ಹಲ್ಲು ಜುಮ್ ಜುಮ್ ಅನ್ನೋದು. ಸೊ ಈ ಥರದ್ದು ಏನಾದ್ರು ಸಮಸ್ಯೆ ಇತ್ತು ಅಂದರೆ, ಆ ಸೆನ್ಸಿಟಿವಿಟಿ ಇತ್ತು ಅಂದರೆ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಹುಳ್ಕಲ್ಲು ಈ ಥರ ಎಲ್ಲ ಸಮಸ್ಯೆ ಇದ್ದರೆ ಇನ್ನು ಹಳ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ಅಥವಾ ನಿಮಗೆ ಏನು ಆ ಮಟ್ಟದ ಏನು ಸಮಸ್ಯೆ ಇಲ್ಲ ಅಂದರೂ ಅಭ್ಯಾಸ ಮಾಡಿ ನೋಡಿ, ತುಂಬ ಕಷ್ಟ ಆದರೆ ಅವಾಯ್ಡ್ ಮಾಡಿ. ಸೊ ಅವಾಯ್ಡ್ ಇನ್ the sense ಇದನ್ನು ಇದ್ರ ಬದಲು ಹೋದ ವಾರದ ಅಭ್ಯಾಸ ಮಾಡಿ, ಶೀತಳಿ ಅಥವಾ ಶೀತಕಾರಿ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಎಲ್ಲ ಕೂಲಿಂಗ್ ಪ್ರಾಣಾಯಾಮಕ್ಕೂ ಒಂದು ಲಿಮಿಟೇಷನ್ ಏನಪ್ಪ ಅಂದರೆ ಕೋಲ್ಡ್ ರಿಲೇಟೆಡ್ ಇಶ್ಯೂ, ಸೈನಸೈಟಿಸು ಈ ಥರದ cold related cold related issue ಇದ್ದಾಗ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಮಿಕ್ಕಿದವರೆಲ್ಲರೂ ಸಹ ಈ ಅಭ್ಯಾಸ ಮಾಡ್ಬೋದು. ಸೊ ಮತ್ತು ಬೆನಿಫಿಟ್ಸ್ ಎಲ್ಲ ಸೇಮ್, ಹೋದ ವಾರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಹೀಟ್ ರಿಲೇಟೆಡ್ ಇಶ್ಯೂ ಕಡಿಮೆ ಮಾಡ್ಕೊಳ್ಳೋಕ್ಕೆ, ದನಿವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ, ಬಾಯಾರಿಕೆ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಬ್ಲಡ್ ಪ್ರೆಷರ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಈ ಥರದೆಲ್ಲ ಬೆನಿಫಿಟ್ಸ್ಗಳು ಈ ಅಭ್ಯಾಸದಲ್ಲಿದೆ. ಸೊ ಯಾವುದೇ ಕೌಂಟ್ಸ್ ಇರೋದಿಲ್ಲ ಮಧ್ಯದಲ್ಲಿ, ಇಪ್ಪತ್ತು ಕೌಂಟು ನಾವೇ ಎಣಿಸ್ಕೊಂಡು ಅಭ್ಯಾಸ ಮಾಡೋಣ. ಸೊ ಜಸ್ಟ್ ಒಂದ್ಸರಿ ಉಸಿರನ್ನ ಹೊರಗಡೆ ಹಾಕಿ, ಬಾಯಿಂದ ಉಸಿರು ತೊಗೊಂಡ್ರೆ ಒಂದು ಕೌಂಟ್ ಅಂತ, ಮೂಗಿಂದ ಉಸಿರನ್ನ ಹೊರಗಡೆ ಹಾಕ್ತೀವಿ, ಇದು ಒಂದು ಕೌಂಟ್. ಒಟ್ಟು ಈ ಥರ ಇಪ್ಪತ್ತು ಸರಿ ಅಭ್ಯಾಸ ಮಾಡಿಸ್ಬೇಕು. ಓಕೆ, ಸೊ ಅಭ್ಯಾಸಕ್ಕೆ ಹೋಗೋಣ. ಸುಖಾಸನ, ಕೈಗಳಲ್ಲಿ ಜ್ಞಾನ ಮುದ್ರೆ, ಕಣ್ಣನ್ನು ಮುಚ್ಚಿ. First exhale completely, start inhalation.